ಪಟ್ಟಣದ ನಾಲ್ಕನೇ ವಾರ್ಡ್ನ ಬಡಾವಣೆಯ ಮೂಲ ಸೌಕರ್ಯಕ್ಕಾಗಿ ಸಾರ್ವಜನಿಕರು ಇಂದು ಪ್ರತಿಭಟನೆ ನಡೆಸಿದರು.
ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸದ ಅಧಿಕಾರಿಗಳಿಗೆ, ಜಿಲ್ಲಾ ಆಡಳಿತಕ್ಕೆ, ತಾಲೂಕಾಡಳಿತಕ್ಕೆ, ಗ್ರಾಮ ಪಂಚಾಯಿತಿಗೆ, ಗೊರವನಹಳ್ಳಿ
ಮದ್ದೂರು ಪಟ್ಟಣದ ಹೊರವಲಯದಲ್ಲಿರೋ ಗೊರವನಹಳ್ಳಿ ಗ್ರಾಮ ಪಂಚಾಯಿತಿ ಸೇರಿರೋ ಬಡಾವಣೆಯ ನಿವಾಸಿಗಳು ಮೂಲಭೂತ ಸೌಲಭ್ಯ ಕಲ್ಪಿಸದಿದ್ದರೆ ನಾಳೆ ನಡೆಯುವ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡಲಾಗುವುದು ಎಂದು ಶ್ರೀಮತಿ ಪ್ರಿಯಾಂಕಾ.
ಇಲ್ಲಿವರೆಗೂ ಯಾಕೆ ಮಾಡಿಕೊಟ್ಟಿಲ್ಲ? ಇದನ್ನ ಯಾಕೆ ಈ ಬಡಾವಣೆಗೆ ಮಲತಾಯಿ ಧೋರಣೆಯನ್ನ ಇವತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇವತ್ತು ನಮಗೆ ತಿಳಿಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಹಲವಾರು ಎಲೆಕ್ಷನ್ಗಳು ಆಗಿಯೂ ಸಹ ಯಾವುದೇ ಒಂದು ಸೌಕರ್ಯಗಳು ಇಲ್ಲಿ ಸಿಗದೇ ಇರುವಂತಹ ಕಾರಣ ನಾಳೆ ನಡೀತಾ ಇರುವಂತಹ ಎಂ ಪಿ ಎಲೆಕ್ಷನ್ನ ಇಲ್ಲಿರುವಂತಹ ಸಾವಿರಕ್ಕೂ ಹೆಚ್ಚು ಮತದಾರರು ಏನಿದ್ದಾರೆ ಈ ಬಡಾವಣೆಗೆ ಸೇರಿದಂತಹ ಎಲ್ಲ ಮತದಾರರು ಸಹ ನಾಳೆ ಈ ಒಂದು ಮತದಾನವನ್ನ ಬಹಿಷ್ಕರಿಸುವ ಮೂಲಕ ತಮ್ಮ ಮೂಲಭೂತ ಸೌಕರ್ಯಗಳು ಆಗಲೇಬೇಕು ಅನ್ನುವಂಥದ್ದನ್ನ ಒಕ್ಕೊಲರಿನಿಂದ ಇವತ್ತು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಸಬ ಈ ಸಮಸ್ಯೆ ಏನಿದೆ ಇದನ್ನ ಬಗೆಹರಿಸುವಂತ ಪ್ರಯತ್ನವನ್ನ ಮಾಡಲಿಲ್ಲ, ಇತ್ತ ಗಮನ ಹರಿಸಲಿಲ್ಲ ಅಂತಂದ್ರೆ ನಾಳೆ ಈ ಬಡಾವಣೆಯಲ್ಲಿರುವಂತಹ ಯಾವೊಬ್ರು ಸಹ ನಾಳೆ ಇಲ್ಲಿ ಮತದಾನವನ್ನ ಮಾಡೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸಹ ನಾಳೆ ಮತದಾನವನ್ನ ಬಹಿಷ್ಕಾರ ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ವಿಚಾರವನ್ನ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀವಿ.
ಮೇಡಮ್ ಇಲ್ಲಿ.